Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಜನರು ಫೇವ್ರೇಟು ಹಾಗೆ ತುಂಬಾ ಜನರು ಕಾಂಕ್ರೀಟ್, ಇವತ್ತಿನ ಕಾನ್ಸೆಪ್ಟೇ ಉಪ್ಪಿಟ್ಟು. ಕಾರ್ನ್ ಮತ್ತೆ ಕ್ಯಾಪ್ಸಿಕಮ್ ಬಳಸ್ಕೊಂಡು ಉಪ್ಪಿಟ್ಟು ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದಲಿಗೆ ಒಂದ್ ಕಪ್ಪಷ್ಟು ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ, ಬಿಳಿ ರವೆ. ಇದಕ್ಕೆ ಎರಡು ಕಡ್ಡಿಯಷ್ಟು ಕರಿಬೇವು ಎಲೆನ ಹಾಕೊಂಡಿದ್ದೀನಿ. ಇದನ್ನ ನಾವು ಹುರ್ಕೊಳ್ಬೇಕಾಗತ್ತೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಇದಕ್ಕೆ ಯಾವುದೇ ಎಣ್ಣೆ ತುಪ್ಪ ಆ್ಯಡ್ ಮಾಡ್ತಾ ಇಲ್ಲ, ಹಾಗೇನೆ ಇದನ್ನ ಪ್ಲೈನ್ ಆಗಿ ಹುರ್ಕೊಳ್ತಾ ಇದ್ದೀವಿ. ಸ್ವಲ್ಪ ಘಮ ಚೇಂಜ್ ಆಗೋ ತನಕ ಹುರ್ಕೊಂಡ್ರೆ ಸಾಕು, ಹಾಗಂತ ತೀರಾ ಕೆಂಪುಗೂ ಆಗೋದ್ ಬೇಡ. ರವೆ ಕೆಂಪಾಗಿ ಹುರ್ಕೊಂಡ್ಬಿಡ್ತು ಅಂತಂದ್ರೆ ಉಪ್ಪಿಟ್ಟು ಕಲರೇ ಚೇಂಜ್ ಆಗೋಗತ್ತೆ. ಈಗ ಇದನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಕಾರ್ನು ಮತ್ತೆ ಒಂದು ಅರ್ಧ ಕ್ಯಾಪ್ಸಿಕಮ್ ಸ್ಲೈಸಾಗಿ ಹೆಚ್ಕೊಂಡಿರೋದು, ಮತ್ತೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಕಾಯಿ ತುರಿನ ತೆಗೆದಿಟ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕೊಳ್ತಾ ಇದೆ. ಒಂದು ಅರ್ಧ ಚಮಚ ಸಾಸಿವೆ, ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಹಾಕೊಂಡು ಹುರ್ಕೊಳ್ಳೋಣ. ಈಗ ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನ ಮೊದಲಿಗೆ ಹಾಕೊಂಡ್ಬಿಡೋಣ. ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಬಾಡ್ದಷ್ಟು ಖಾರನೂ ಬಿಟ್ಕೊಳ್ಳುತ್ತೆ. ಜೊತೆಗೆ ನಾವು ಉಪ್ಪಿಟ್ಟು ಜೊತೆಗೆ ತಿನ್ಬೇಕಾದ್ರೆ ಅಷ್ಟಾಗಿ ಖಾರನೂ ಆಗಲ್ಲ. ಈಗ ಒಂದ್ ಸ್ಪೂನ್ ಕಡಲೆಬೇಳೆ ಹಾಕೊಳ್ತಿದೆ, ಹಾಗೆ ಒಂದ್ ಸ್ಪೂನ್ ಉದ್ದಿನ ಬೇಳೆ ಕೂಡ. ಇದು ಸ್ವಲ್ಪ ಹೊಂಬಣ್ಣ ಬರೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ಈಗ ಇದಕ್ಕೆ ನಾವು ತುಂಬಾನೇ ತೆಳ್ಳಗೆ ಹೆಚ್ಕೊಂಡಿರುವಂತ ಕ್ಯಾಪ್ಸಿಕಮ್ ಹಾಕೊಳ್ತಿದ್ದೆ. ಕ್ಯಾಪ್ಸಿಕಮ್ ಎಷ್ಟು ತೆಳುವಾಗಿ ಹೆಚ್ಕೊಳ್ತೀವೋ ಅಷ್ಟು ಬೇಗನೆ ಇದನ್ನ ಹುರ್ಕೊಳ್ಬೋದು. ಇದು ಕೂಡ ಸ್ವಲ್ಪ ಸಾಫ್ಟ್ ಆಗುವಷ್ಟು ಹುರ್ಕೋಬೇಕು. ಈಗ ಇದಕ್ಕೆ ಬೇಯಿಸಿಟ್ಕೊಂಡಿರುವಂತ ಕಾರ್ನ ಸೇರಿಸ್ತಾ ಇದ್ದೀವಿ. ಕಾರ್ನ ನಾವು ಬಿಡಿಸ್ಕೊಂಡು ತೊಳೆದು ತ್ರೀ ವಿಷಲ್ಸ್ ಕೂಗಿಸ್ಕೊಂಡಿದೀವಿ, ಅಥವಾ ಡೈರೆಕ್ಟಾಗಿ ಕೂಡ ಬೇಯಿಸ್ಕೊಳ್ಬೋದು. ಬೇಯಿಸ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಸೇರಿಸ್ಕೋಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಸಾಫ್ಟ್ ಆದ್ಮೇಲೆ ಒಂದ್ ಮುಕ್ಕಾಲ್ ಭಾಗ ಆಗಿದೆ ಅಂದಾದ್ಮೇಲೆ ಕಾರ್ನ ಸೇರಿಸ್ಕೊಂಡು ಹುರ್ಕೊಂಡಿದೀವಿ. ಈಗ ಇದಕ್ಕೆ ನಾವ್ ಎಷ್ಟು ರವೆ ತಗೊಂಡಿದ್ವೋ ಅದ್ರ ಎರಡರಷ್ಟು ನೀರ್ನ ಹಾಕ್ತಾ ಇದೀವಿ. ಉಪ್ಪಿಟ್ಟು ಸ್ವಲ್ಪ ಉದ್ರಾಗೆ ಇರ್ಬೇಕು ಅನ್ನೋರು ಒಂದೂವರೆ ಕಪ್ ಹಾಕಿದ್ರು ಸಾಕಾಗತ್ತೆ.
ಈಗ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು, ರುಚಿಗೆ ಉಪ್ಪು ಹಾಕೊಂಡು ಕೂಡಿಸ್ಕೊಳ್ಳೋಣ. ಹುರ್ಕೊಂಡು ತೆಗೆದಿಟ್ಕೊಂಡಿದ್ವಲ್ಲ ಆ ರವೆನೀಗ ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಒಂದು ರೌಂಡ್ ಕೂಡಿಸ್ಕೊಳ್ಬೇಕಾಗತ್ತೆ. ರವೆ ಹುರಿದಿರೋದ್ರಿಂದ ಚೆನ್ನಾಗಿ ಬೇಯಬೇಕು ಅಂತ ಏನಿಲ್ಲ, ನೀರೆಲ್ಲ ಇಂಗೋ ಅಷ್ಟು ಬೆಂದ್ರೆ ಸಾಕು. ನೀಟಾಗಿ ಒಂದು ರೌಂಡ್ ಕೂಡಿಸ್ಕೊಳ್ಳೋಣ. ಈಗ ಒಂದು ಅರ್ಧ ಹೋಳು ನಿಂಬೆ ಹಣ್ಣಿನ ರಸನ ಇದಕ್ಕೆ ಹಿಂಡ್ಕೋಬೇಕು. ಈಗ ಮತ್ತೆ ಇನ್ನೊಂದ್ಸತಿ ನೀಟಾಗಿ ಕೂಡ್ಸೋಣ. ಈಗ ನಾಲ್ಕರಿಂದ ಐದು ಸ್ಪೂನ್ ಕಾಯಿ ತುರಿ ಕೂಡ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದೀವಿ. ಕೊನೆಗೆ ಇದು ಆಪ್ಷನಲ್ಲು, ಒಂದು ಸ್ಪೂನ್ ಸಕ್ಕರೆ ಕೂಡ ಉದುರಿಸ್ಕೊಳ್ಬೋದು. ಸಿಹಿ ಇಷ್ಟಪಡೋರು ಒಂದು ಸ್ಪೂನ್ ಸಕ್ಕರೆ ಉದುರಿಸ್ಬಿಟ್ಟು ಒಂದೆರಡು ಸೆಕೆಂಡ್ ಮುಚ್ಚಿಟ್ರೆ ಉಪ್ಪಿಟ್ಟು ರೆಡಿ ಆಗತ್ತೆ. ಯಾವಾಗಲೂ ಈರುಳ್ಳಿ ಉಪ್ಪಿಟ್ಟು ತಿಂದು ಬೋರ್ ಆಗಿದ್ರೆ ಈ ಕ್ಯಾಪ್ಸಿಕಮ್ ಕಾರ್ನ್ ಉಪ್ಪಿಟ್ಟು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದನ್ನ ನಾನು ಒಂದು ಸ್ಪೂನ್ ತುಪ್ಪದ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.